ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ಕನಸಿನ ಕಣ್ಮಣಿ ಮಾತಾಡ್ತಿದ್ದೀನಿ. ಇವತ್ತಿನ ವಿಷಯ ತುಂಬ ವಿಷಾದಾಯಕ, ಸಂಕಟ, ತುಂಬ ದುಃಖಕರವಾದಂಥದ್ದು. ನಿಮಗೆ ನಮಗೆ ಎಲ್ಲರಿಗೂ ಗೊತ್ತಿರುವ ಅಂಥ ನಮ್ಮೆಲ್ಲರ ಮನೆ ಮಗಳು soujanya. soujanya 15 ವರ್ಷಗಳಾಯಿತು ಬಂತು ಹಿಂದಿಗೆ. 15 ವರ್ಷಗಳಾದರೂ ನ್ಯಾಯ ಸಿಗದೆ ಇರುವಂಥದ್ದು ತುಂಬ ವಿಷಾದಾಯಕ. Dharmastala ದಲ್ಲಿ ಆದಂಥ ಬಲಾತ್ಕಾರ ಇನ್ನೂ ಅಪರಾಧಿಗಳು ಸಿಕ್ಕಿಲ್ಲ. ಸಿಕ್ಕಿದ್ರೂ ಕೂಡ ಅವ್ರನ್ನ ಮುಚ್ಚಿ ಹಾಕುವಂಥದ್ದು, ಅವರನ್ನು ಸೇವ್ ಮಾಡುವಂಥದ್ದು ಇಂದಿಗೂ ನಡೀತಾನೇ ಇದೆ. ಆದರೆ ಅವರ ಪರವಾಗಿ ಧ್ವನಿ ಎತ್ತಿದವರನ್ನೆಲ್ಲ ಅವರನ್ನು ಸಂಕಷ್ಟಕ್ಕೆ ದೂಡೋದು ಹೀಗೆ ಆಗ್ತಿದ್ರೆ ಹೆಣ್ಮಕ್ಳ ರಕ್ಷಣೆ, ನ್ಯಾಯ ಸಿಗುವ ಊರಿನಲ್ಲೇ ಎಲ್ಲರೂ ಪ್ರತಿಯೊಬ್ಬರು Dharmastala ಅಂದರೆ ನಾವು ದೇವರಿರುವಂಥ ಸ್ಥಳ, ದೇವರ ವಾಸವಾಗಿರುವಂಥ ಸ್ಥಳ ಅಂತ ತುಂಬ ಗೌರವವಾಗಿ ನಾವು ಇದು ಮಾಡ್ತೀವಿ. ಆದರೆ ಅಲ್ಲೇ ನ್ಯಾಯ ಸಿಗದೆ ಇರೋದು ಇಷ್ಟು ವರ್ಷಗಳ ಬೇಕಿತ್ತ ನ್ಯಾಯ ಸಿಗೋದಕ್ಕೆ ಅಂತ ಅನಿಸ್ಬಿಡುತ್ತೆ. ಆದರೆ ಇದನ್ನೆಲ್ಲ ನಾವು ಹೀಗೆ ಬಿಟ್ಕೊಂಡಿದ್ರೆ ಹಾಗಲ್ಲ. ನಾವು ಪ್ರತಿಯೊಬ್ಬರು ಹೆಣ್ಮಕ್ಳಾಗಲಿ ಗಂಡು ಮಕ್ಕಳಾಗಲಿ ಕುಟುಂಬವೇ ಆಗಲಿ ಇದಕ್ಕೆ ನಾವು ಮಾತಾಡಲೇಬೇಕು. ಧ್ವನಿ ಗಟ್ಟಿ ಮಾಡಿ ಇದ್ರ ವಿಷಯವಾಗಿ ನಾವು ಗಟ್ಟಿ ಧ್ವನಿಯಲ್ಲಿ ಮಾತಾಡಲೇಬೇಕಾದಂಥ ಸಂದರ್ಭ ಬಂದಿದೆ. ಈಗ ಸೋಷಿಯಲ್ Media ಇಷ್ಟು ಒಗ್ಗಟ್ಟಾಗಿ ನಿಂತಿರೋದು ತುಂಬ ಖುಷಿ ಕೊಟ್ಟಿದೆ. ಈ ವಿಷಯವಾಗಿ ಪ್ರತಿಯೊಬ್ಬರು ಮಾತಾಡ್ತಿರೋದು, ಇದ್ರ ಬಗ್ಗೆ ಧ್ವನಿ ಎತ್ತುತ್ತಾ ಇರೋದು. ಇಲ್ಲಿ ಧರ್ಮ, ಜಾತಿ, ಆ ಧರ್ಮ ಈ ಧರ್ಮ ಅಂತ ಅದ್ರ ಬಗ್ಗೆ ಯಾರೂ ಕನ್ಸಿಡರ್ ಮಾಡಬೇಡಿ, ಅದರ ಅಗತ್ಯವೂ ಇಲ್ಲ. ಇಲ್ಲಿ ಆಗಿರುವಂಥದ್ದು ನಮ್ಮ ಹೋರಾಟ, ನಮ್ಮ ಧ್ವನಿ, ನಮ್ಮ ಮಾತು, ನಮಗೆ ಬೇಕಿರೋದು ನ್ಯಾಯ soujanya ಳ ಪರವಾಗಿ. ಅವಳಿಗೆ ಆದಂತಹ ನ್ಯಾಯ ಮತ್ತು ಯಾವ ಹೆಣ್ಣು ಮಕ್ಕಳಿಗೂ ಆಗುವುದು ಬೇಡ. ಸೊ ಹಾಗಾಗಿ ಪ್ರತಿ Media ಕೂಡ ಇದಕ್ಕೆ ಸಪೋರ್ಟಾಗಿ ಒಗ್ಗಟ್ಟಾಗಿ ನಿಂತ್ಕೋಬೇಕಾಗಿದೆ. ಇಷ್ಟು ಘೋರವಾಗಿ ಅವಳನ್ನು, ಅವಳ ಎದೆ ಭಾಗದ ಮೂಳೆಗಳನ್ನು ಮುರಿದು ಹೋಗುವಷ್ಟು ಅವಳಿಗೆ ಚಿತ್ರಹಿಂಸೆ ಕೊಟ್ಟು ಎಷ್ಟು ನರಕವನ್ನು ಪಟ್ಟು ಸಾಯಿಸಿ ಅವಳನ್ನ ಬಲಾತ್ಕಾರ ಮಾಡಿ ಯಾವುದೇ ಪ್ರೂಫ್ ಸಿಗದೇ ಇರೋ ಹಾಗೆ ಮಾಡಿರುವಂಥದ್ದು ತುಂಬ ತುಂಬ ಅದನ್ನು ಅನುಭವಿಸಿ ಎಷ್ಟು ನರಕಪಟ್ಟು ಪಾಪ ಅವಳು ಸಹಿಸ್ಕೊಂಡ ನೋವುಗಳನ್ನು ಸಹಿಸ್ಕೊಂಡಿದ್ಲು. ಆದರೆ ಹೀಗೆಲ್ಲ ಮಾಡಿರುವಂಥ ಪಾಪಿಗಳನ್ನು ಹೇಗಾದರೂ ಮಾಡಿ ಪೊಲೀಸರು ಬಂದೋಬಸ್ತಾಗಿ ಇದನ್ನು ನ್ಯಾಯ ಕೊಡಿಸ್ಲೇಬೇಕು ಇಂಥ ವಿಷಯಗಳನ್ನು. ಯಾರೇ ಆಗಿರಲಿ, ದೊಡ್ಡವರು ಚಿಕ್ಕವರು, ಅವ್ರು ಎಂಥ ದೊಡ್ಡ ಕೆಲಸಗಳೇ ಆಗಿರಲಿ, ಅವ್ರಿಗೆ ಎಂಥ ಸಪೋರ್ಟ್ಗಳೇ ಆಗಿರಲಿ, ಆದರೆ ಈ ನ್ಯಾಯ ಸಿಕ್ಕಿದ್ರೆ ಇಡೀ ನಮ್ಮ ದೇಶದಲ್ಲಾಗುವಂಥ ಎಷ್ಟೋ ಕಾನೂನು ಸಹ ವ್ಯವಸ್ಥೆ ಏನೇನು ಆಗಿದೆಯೋ, ಮತ್ತು ಎಷ್ಟೋ ಹೆಣ್ಣು ಮಕ್ಕಳಿಗೆ ನ್ಯಾಯ ಸಿಗದೆ ಇರುವಂಥ, ಎಷ್ಟೋ ಹೇಳದೇ ಇರುವಂಥ ವಿಷಯಗಳು ಕೂಡ ಇಂಥದ್ರಿಂದ ಎಷ್ಟೋ ಕಮ್ಮಿ ಆಗುವಂಥ ವಿಷಯಗಳಾಗಿರುತ್ತೆ. ಹಾಗೆ soujanya ಳ ಶುರುವಿನಲ್ಲೇ ಪೊಲೀಸರು ಸಂತೋಷ್ ರಾವ್ ಅವ್ರನ್ನ ಹಿಡಿದು ಜೈಲಿಗೆ ಹಾಕಿದರು. ಆತ ಮೆಂಟಲಿ ಅವನು ಸರಿ ಇಲ್ಲದೆ ಇರುವಂಥವನು. ಯಾಕೆಂದರೆ ಅವನಿಗೆ ಅಷ್ಟು ಮಾತಾಡೋಕ್ಕೂ ಬರೋದಿಲ್ಲ, ನಾರ್ಮಲ್ ಮನುಷ್ಯ ಅಲ್ವೇ ಅಲ್ಲ ಅವನು. ಏನೋ ಈ ಕೇಸಲ್ಲಿ ಒಬ್ಬರನ್ನ ಸಿಗಾಕಿಸ್ಬೇಕು, ಜನಗಳನ್ನ ಸಮಾಧಾನ ಪಡಿಸ್ಬೇಕು, ಸರ್ಕಾರಕ್ಕೊಂದೇನೋ ಒಂದು ಹೇಳಬೇಕು ಅಂತ ಹೇಳಿ ಸಂತೋಷ್ ರಾವ್ ಅವ್ರನ್ನ ಜೈಲಿಗೆ ಹಾಕಿ ಒಂದಷ್ಟು ವರ್ಷ ಅವರನ್ನೂ ಚಿತ್ರಹಿಂಸೆ ಕೊಟ್ಟು, ಅವ್ರ ಫ್ಯಾಮಿಲಿಗೂ ಪಾಪ ಅವ್ರ ಮನೇಲಿ ಆದಂಥ ಘಟನೆಗಳಿಂದ ತಂದೆ ತಾಯಿ ಎಷ್ಟು ನೊಂದು ಕೊರಗಿ, ಅವ್ರ ತಂದೆ ಕೂಡ ಈ ವಿಷಯವಾಗಿ ಕೊರಗಿ ಕೊರಗಿ ಅವರು ಕೂಡ ಮರಣ ಹೊಂದಿದ್ರು. ಇಂಥ ವಿಷಯಗಳನ್ನು ಅವ್ರು ಆ ಥರ ಮಗ ಅವ್ನು ಹೇಳಬೇಕು ಅಂದರೆ ಸಾಮಾನ್ಯವಾಗಿ ಅವ್ನು ಮೆಂಟಲಿ ಅವನ ಸ್ಟೇಬಲ್ ಅಲ್ಲವೇ ಅಲ್ಲ, ಅಷ್ಟು ಒಂಥರ ತುಂಬ ಮುಗ್ಧವಂತರು. ಇಷ್ಟಾದರೂ ಜನಗಳು ಹೋರಾಟ ಮಾಡಿ, ನಾವೆಲ್ಲ ಹೋರಾಟ ಮಾಡಿ, ನಮ್ಮ ಎಷ್ಟು ಸೋಷಿಯಲ್ Media ಗಳಲ್ಲಿ ಒಂದು ಎಲ್ಲ ಧ್ವನಿಗಳನ್ನ ಎತ್ತಿ ಹೇಗೋ ಒಂದಷ್ಟು ಅವನು ಸಂತೋಷ್ ರಾವು ಒಂದಷ್ಟು ಮೆಡಿಕಲ್ಸ್ ಇದ್ರುಗಳಿಂದ ಅವರಲ್ಲ ಅಂತ ಗೊತ್ತಾಯಿತು. ಆದರೂ ಕೂಡ ಈಗ ಇಷ್ಟು ಸೇಫ್ ಮಾಡುವಂಥ ಅವಶ್ಯಕತೆ ಏನಿದೆ? ದೊಡ್ಡವರಾಗಲಿ ಚಿಕ್ಕವರಾಗಲಿ ಅವರನ್ನು ಹಿಡಿಯುವಂಥದ್ದು ನಮ್ಮ ಪೊಲೀಸ್ ಸುವ್ಯವಸ್ಥೆ ತುಂಬ ಹದಗೆಟ್ಟಿರೋದು ನಮಗೆ ತುಂಬ ಬೇಸರವಾಗ್ತದೆ. ಇದನ್ನು ದಯಮಾಡಿ ಯಾರು ದೊಡ್ಡ ಅಧಿಕಾರಿಗಳು ಏನಿರ್ತಾರೋ ಅವರು ಇದನ್ನು ಕಾನೂನನ್ನು ಕೈಗೆ ತೊಗೊಂಡು ಇದಕ್ಕೆ ನ್ಯಾಯ ಒದಗಿಸಿದ್ರೆ ಈ ನಮ್ಮ ಏನಿದೆ ನಮ್ಮ ಕರ್ನಾಟಕದಾಗಿರ್ಬೋದು, ನಮ್ಮ ಇಡೀ ನಮ್ಮ ದೇಶದಲ್ಲೇ ಇದೊಂದು ಪ್ರೌಡ್ ಫೀಲ್ ಆಗುತ್ತೆ. ಇಂಥವ್ರನ್ನ ಹಿಡ್ದಿದ್ದಾರೆ ಅಥವಾ ಈ ನ್ಯಾಯ ಕೊಡಿಸಿದ್ದಾರೆ ಅನ್ನೋದು ನಮಗೆ ದೊಡ್ಡ ಮಟ್ಟದ ಒಂದು ಎಲ್ಲರಿಗೂ ಇಷ್ಟೂ ಸಂಕಟಪಟ್ಟು ತಂದೆ ತಾಯಿ, soujanya ಳ ತಂದೆ ತಾಯಿ ನರಕ ಅನುಭವಿಸಿದ್ದಾರೆ. 15 ವರ್ಷಗಳ ಕಾಲ ಇನ್ನೂ ನ್ಯಾಯ ಸಿಕ್ಕಲಿಲ್ಲ ಅಂದರೆ ಯಾವ ಹೆಣ್ಮಕ್ಳು ಹೀಗೆ ಒಬ್ಬರನ್ನೇ ಸ್ಕೂಲಾಗಲಿ ಕಾಲೇಜ್ಗಾಗಲಿ ಎತ್ತ ತಂದೆ ತಾಯಿಗಳು ಹೇಗೆ ಒಂದು ಮಗುನ ಬಿಟ್ಟು ಎಲ್ಲಿ ಬಿಟ್ಟು ಹೇಗಿರೋಕ್ಕೆ ಸಾಧ್ಯ ಹೇಳಿ? ಒಂದು ಸಾಮಾನ್ಯ ನೀವು ಹೀಗೆ ಮಾಡಿದ್ರೆ ಪ್ರಪಂಚದಲ್ಲಿ ಇರುವಂಥ ಹೆಣ್ಮಕ್ಳು ಒಂದು ಕುಟುಂಬವನ್ನು ನೀವು ಹೇಗೆ ನ್ಯಾಯ ಕೊಡಿಸ್ತೀರಿ, ಹೇಗೆ ನೀವು ಕಾನೂನಿನ ಕ್ರಮ ತಗೊಂಡು ಸುವ್ಯವಸ್ಥೆಯಿಂದ ನೀವು ನಮ್ಮನ್ನೆಲ್ಲ ಕಾಪಾಡ್ತೀರಿ ಅಂತ ಬೇಸರ ಆಗುತ್ತೆ. ದಯಮಾಡಿ ವಿಷಯವಾಗಿ ಗಂಭೀರವಾಗಿ ತಗೊಂಡು ನ್ಯಾಯ ಕೊಡಿಸಿ. ಯಾರೇ ಆಗಿರಲಿ, ಅವರು ಎಂಥ ಪ್ರಭಾವಿ ವ್ಯಕ್ತಿಗಳೇ ಆಗಿದ್ದರು, ಇದನ್ನು ತಪ್ಪಿತಸ್ಥರನ್ನು ನೀವು ಅವರನ್ನು ಜೈಲಿಗೆ ಹಾಕಲೇಬೇಕು, ಅವರಿಗೆ ಶಿಕ್ಷೆ ಕೊಡಿಸ್ಬೇಕು. ಅದು ನಮ್ಮ ನಿಮ್ಮೆಲ್ಲರ ಕರ್ತವ್ಯ. ಈ ವಿಷಯವಾಗಿ ಸೋಷಿಯಲ್ Media ಎಲ್ಲ ಒಗ್ಗಟ್ಟಾಗಿ soujanya ಪರವಾಗಿ ನಿಂತಿರೋದು, ಒಂದಷ್ಟು ನಾಯಕರು ಕೂಡ soujanya ಪರವಾಗಿ ನಿಂತಿರೋದು ತುಂಬ ಅಂದರೆ ತುಂಬ ನಮಗೆ ಎಷ್ಟೋ ಧೈರ್ಯವನ್ನು ಇದು ಮಾಡಿದೆ. ಇಲ್ಲಿ ಧರ್ಮ ಆಗಲಿ, ದೇವಸ್ಥಾನಗಳಾಗಲಿ ಇದು ಯಾವುದೂ ಬರೋಲ್ಲ. ಇಲ್ಲಿ ಇವಾಗ ಎಷ್ಟೋ ಜನ ಇದುವರೆಗೂ ಮಾತನಾಡಿರುವಂಥದ್ದು ಯಾರ್ಯಾರು ಮಾತಾಡಿದ್ದಾರೆ, Dharmastala ವಾಗಲಿ ಧರ್ಮ ವಿಷಯಗಳಲ್ಲಿ ಯಾರ್ಯಾರೂ ಮಾತಾಡಿಲ್ಲ, ಅಥವಾ ಮಾತಾಡಿ ಜಗಳ ತಂದಿಟ್ಟು ದ್ವೇಷಗಳನ್ನ ಹುಟ್ಟಾಕಿ ಯಾವುದನ್ನು ಮಾಡಿಲ್ಲ. ಇಲ್ಲಿ ಮೇನ್ ನಮಗೆ ಬೇಕಾಗಿರೋದು soujanya ವಿಷಯವಾಗಿ ಅವರಿಗೆ ನ್ಯಾಯ ಬೇಕಷ್ಟೆ. ಯಾರ ವಿಷಯವಾಗಿ ನಾವು ಮಾಡಿದರೋ, ಯಾರ್ಯಾರು ಮಾಡಿದರೋ ಅವರನ್ನೆಲ್ಲ ಹಿಡಿದು ಅವ್ರಿಗೆ ಶಿಕ್ಷೆ ಆಗುವಂಥದ್ದು ನೀವು ಮಾಡಿಕೊಡ್ಬೇಕು ಅನ್ನೋದಷ್ಟೇ ಎಲ್ಲರ ಧ್ವನಿ ಮೇನು. ನೀವು ಅದೊಂದು ಬಿಟ್ಟು ಬೇರೆ ಯಾವ್ಯಾವುದಕ್ಕೂ ತಿರುಗಿಸಿ, ಯಾವ್ಯಾವುದನ್ನು ನೀವು ಚರ್ಚೆ ಮಾಡಿ, ಯಾವ್ಯಾವುದನ್ನು ನೀವು ಮುಂದೆ ಇಟ್ಟು soujanya ಕೇಸನ್ನು ಮುಚ್ಚಿ ಹಾಕುವಂಥ ಪ್ರಯತ್ನವನ್ನು ಮಾಡಬೇಡಿ. ಅದರ ಅಗತ್ಯವೂ ಇಲ್ಲ. ನಮಗೆ ಬೇಕಾಗಿರುವಂಥ ಪ್ರತಿಯೊಬ್ಬರಿಗೂ ಬೇಕಾಗಿರುವಂಥದ್ದು ಇಲ್ಲಿ soujanya ಅಷ್ಟೇ ಹೊರತು ಧರ್ಮವಾಗಲಿ, ಧರ್ಮದಲ್ಲಿ ಆಗುವಂಥ ಗಲಾಟೆಗಳನ್ನು ಎಬ್ಬಿಸಿ ದೇವಸ್ಥಾನ ಅದು ಇದು ಯಾವುದೂ ಅಲ್ಲ. ಯಾರೂ ಇದುವರೆಗೂ ಮಾತನಾಡಿಲ್ಲ. ಅದನ್ನು ತಿರುಗಿಸಿ ಏನೇನೋ ನೀವು ನೀವೇ ಉಲ್ಟಾ ಮಾಡಿ ಅದ್ರ ಮಾಡೋ ಅಗತ್ಯ ಇಲ್ಲ. ದಯಮಾಡಿ ನಾವೆಲ್ಲರೂ ಕೇಳಿಕೊಳ್ಳೋದಿಷ್ಟೇ, ಪ್ರತಿಯೊಬ್ಬರು ನಾವು ಕೇಳೋದಷ್ಟೇ, soujanya ಳ ಪರವಾಗಿ ನಮ್ಮೆಲ್ಲರ ಧ್ವನಿ. ನೀವು ಈಗಲೂ ಅಷ್ಟೇ ಒಂದು ಯಾವುದಾದ್ರೂ ಮುಂದೆ ನಿಂತು ಗಿರೀಶ್ ಮಟ್ಟಣ್ಣನವರು ಮಾತನಾಡುವಂಥದ್ದಾಗಿರ್ಬೋದು, ನಾವೆಲ್ಲ ಅವರ ಹಿಂದೆ ಇದ್ದೀವಿ, ಅವ್ರ ಜೊತೆಗಿದ್ದೀವಿ. ಈಗಲೂ ಹೋರಾಟ ಮಾಡಲೇಬೇಕಾಗ್ತದೆ. ನಾವೆಲ್ಲ ಧ್ವನಿ ಎತ್ತಿದ್ರೆ ಖಂಡಿತ ಇದಕ್ಕೆ ನ್ಯಾಯ ಸಿಕ್ಕೇ ಸಿಗುತ್ತೆ. ಆದರೆ ಸಾಕ್ಷಿ ನಾಶ ಮಾಡೋದಕ್ಕಾಗಲಿ ಅದಕ್ಕೆ ಅವಕಾಶ ಕೊಡದೇ ಇರೋ ಹಾಗೆ ದಯಮಾಡಿ ನ್ಯಾಯ ಕೊಡಿಸಿ. ಕಾನೂನಿನ ಬಗ್ಗೆ ಹಾಗೆ ಅಧಿಕಾರಿಗಳ ಬಗ್ಗೆ ನಂಬಿಕೆ ಇಟ್ಕೊಂಡಿದ್ದೀವಿ. ನಮಗೆ soujanya ಳ ಪರವಾಗಿ ನ್ಯಾಯ ಬೇಕು. ಯಾರ್ಯಾರು ಇದಕ್ಕೆ ಕಾರಣರಾಗಿದ್ದಾರೋ, ತಪ್ಪಿತಸ್ಥರಾಗಿದ್ದಾರೋ ಅವ್ರನ್ನೆಲ್ಲ ಹಿಡಿದು ಅವ್ರಿಗೆ ಶಿಕ್ಷೆ ಕೊಡಬೇಕಾಗಿ ಅಷ್ಟೇ ನಮ್ಮ ಧ್ವನಿ, ನಮ್ಮ ಮಾತು. ದಯಮಾಡಿ ಅವ್ರಿಗೆ ಶಿಕ್ಷೆ ಕೊಡಿಸಿ, soujanya ಳಿಗೆ ನ್ಯಾಯ ಕೊಡಿಸಿ. Justic for Soujanya.